ವಾರ ಅಗರ ಗ್ರಾಮ ಪಂಚಾಯಿತಿಯ ಗ್ರಾಮ ಸಭೆಯನ್ನು ಪಂಚಾಯಿತಿ ವತಿಯಿಂದ ಹಮ್ಮಿಕೊಂಡಿದ್ದೆವು. ಗ್ರಾಮಸ್ಥರು ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ರು. ತುಂಬ ಜನ ತಮ್ಮ ಕುಂದುಕೊರತೆಗಳನ್ನ ಅರ್ಜಿ ಮೂಲಕ ಕೊಟ್ಟಿದ್ದಾರೆ ಮತ್ತು ಕೆಲವು ಲೋಪದೋಷಗಳನ್ನು ಗಮನಕ್ಕೆ ತಂದಿದ್ದಾರೆ. ಆ ಲೋಪದೋಷಗಳನ್ನ ನಾನು ನನ್ನ ಪ ಉಪಸ್ಥಿತಿಯಲ್ಲಿ ಗಮನಕ್ಕೆ ತಗೊಂಡು ಏನೇನು ಲೋಪದೋಷಗಳಿದೆಯೋ ಅದನ್ನು ಸರಿ ಮಾಡಿಕೊಂಡು ಮುಂದೆ ಏನೇನು ಅವರು ಬೇಡಿಕೆಗಳನ್ನ ಇಟ್ಟಿದ್ದಾರೋ ಅದನ್ನೆಲ್ಲ ಪರಿಶೀಲನೆ ಮಾಡಿ ಆದಷ್ಟು ನಾನು ನನ್ನ ಪರಿಸ್ಥಿತಿ ಇದು ಪಂಚಾಯಿತಿ ಅಲ್ಲಲ್ಲ, ನನ್ನ ಪಾಲಿ ಏನೇನು ನಡೆಯುತ್ತೋ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನನ್ನ ಪಂಚಾಯಿತಿ ವ್ಯಾಪ್ತಿ ಮೀರಿ ಬೇರೆ ಇಲಾಖೆಗಳಿಗೆ ಸಂಬಂಧಪಟ್ಟಿದ್ದು ಏನೇ ಇದ್ರೂ ಅದನ್ನೆಲ್ಲ ಲೆಟರ್ ಮೂ ಹಾಕೋದ್ರ ಮೂಲಕ ಅವರ ಗಮನಕ್ಕೆ ತಂದು ಆದಷ್ಟು ಕೆಲಸ ಮಾಡೋದಷ್ಟೇ ನಮ್ಮ ಉದ್ದೇಶ, ಮಾಡ್ತೀನಿ ಅಂತ ಹೇಳ್ತೀನಿ. ಖಂಡಿತ ನಾವು ಪಂಚಾಯಿತಿಗೆ ಅಧಿಕಾರ ಸ್ವೀಕಾರ ಮಾಡಿದ್ಮೇಲೆ ಪಿ ಡಿ ಒ ಅಧಿಕಾರಿ ಆಗಲಿ, ಅಧ್ಯಕ್ಷರಾಗಲಿ, ಯಾರೇ ಆಗಲಿ ಮಾಹಿತಿ ಗೊತ್ತಿಲ್ಲ ಅಂತ ಹೇಳೋದು ತಪ್ಪಾಗುತ್ತೆ. ನಾನು ಬಂದು ಒಂದೂವರೆ ತಿಂಗಳಾಗಿದೆ. ಬಂದ ತಕ್ಷಣವೇ ಹಿಂದಿಂದೆನೇ ಸಾಮಾನ್ಯ ಸಭೆ, ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಗಳನ್ನ ನಡೆಸಿದ್ದೀನಿ. ಈಗ ಫ್ರೀ ಆಗ್ತಾ ಇದ್ದೀನಿ. ಎಲ್ಲ ಮಾಹಿತಿಗಳನ್ನು ಕ್ರೋಢೀಕರಣ ಮಾಡಿಬಿಟ್ಟು ಯಾರ್ಯಾರು ಏನೇನು ಮಾಹಿತಿ ಕೇಳಿದ್ದಾರೋ ಅದನ್ನೆಲ್ಲ ಕೊಡೋದಕ್ಕೆ ನಾನು ತಯಾರಿದ್ದೀನಿ ಅಂತ ಹೇಳ್ತೀನಿ. ಈಗ ಗಮನಕ್ಕೆ ತಂದಿದ್ದಾರೆ, ಅದನ್ನೆಲ್ಲ ಪರಿಶೀಲನೆ ಮಾಡ್ತೀವಿ ಸರ್.
ಗ್ರಾಮ ಸಭೆ ಮಾಡ್ತೀವಿ ಅನ್ನೋ ಗೊತ್ತಿದೆ, ಆಮೇಲೆ ವಾರ್ಡ್ ಸಭೆ ಮಾಡಿದ್ದೀರಾ, ಅಲ್ಲಲ್ಲ ಆ ವಾರ್ಡ್ಗಳಲ್ಲಿ ನೀವು ಮಾಹಿತಿನ ಜ- ಸಾರ್ವಜನಿಕ ತಲುಪಿಸ್ಬೇಕು. ಅದನ್ನೇನೇ ತಲುಪಿಸ್ತೀರಾ ನೀವು? ಇದಕ್ಕೆ ಹೇಳಿದ್ರೆ ನಮ್ ಮಾಹಿತಿ ಇಲ್ಲ ಅಂತಂದ್ರೆ ನೀವ್ಯಾರೋ ಬೇರೆ ಖಾಸಗಿ ವ್ಯಕ್ತಿಗಳು ಅಂತ ಹೇಳ್ತಾ ಇದ್ರಲ್ಲ ಮೇಡಮ್. ನಾನು ಒಬ್ಬ ಗ್ರಾಮಸ್ಥನಾಗಿ ಅಲ್ಲಲ್ಲ, ನೀವು ಗ್ರಾಮ ಸಭೆ ಮಾಡ್ತೀವಿ ಅಂತಂದ್ಮೇಲೆ ನೀವೇನ್ ಗ್ರಾಮ
ಆಗಿದ್ದಾವೆ. ಅದೇ ನಮ್ ತಾತ ಮುತ್ತಾತ ಬಾ- ಬಾಳ್ಕ ಬಂದಿದ್ದಾರೆ ಹಳೆ ಹೆಂಚಿನ ಮನೆ ವಿತ್ ಫೋಟೋ ಸಮೇತ ನಿಂತ್ಕೊಂಡು ಪ್ರತಿಯೊಂದು ಏನು ನೈನ್ ಲೆವೆಲ್ ಇತ್ತು ಐವತ್ತು ನೂರು ವರ್ಷದ್ದು ಅದು ಕೊಟ್ಟಿದೀವಿ. ಅದನ್ನ ಎರಡು ವರ್ಷ ಇದೇ ಹಿಂದೆ ಇದ್ರಂತ ಪಿ ಡಿ ಅಂತವ್ರು ಎರಡು ವರ್ಷ ಇಲ್ಲೇ ಇಟ್ಕೊಂಡು ನಮ್ ಖಾತೆ ಮಾಡಿಕೊಟ್ಟಿಲ್ಲ, ಆಯ್ತಾ? ಅದೇ ಯಾವ್ದೋ ಪಿ ನಂಬರ್ಗಳಲ್ಲಿ ಮಾಡ್ತಿರ್ತಾರೆ ಸಾಮಾನ್ಯ ಲೇಔಟ್ಗಳನ್ನ
ಎಪ್ಪತ್ತೇಳು ಎಪ್ಪತ್ತೇಳು ನಗರ ಚಿಕ್ಕದಾಸ್ಗುಡಿ ಅಂತ ಆಗಿದೆ.
ತಾತ್ಪುಣಿತರು ಸೇರ್ತಿದ್ದಾರೆ. ಬಟ್ ನಮಗೆ ಗೊತ್ತಿಲ್ಲ ಅದು ಕಸ ಎಲ್ಲಿ ಎತ್ತಿದ್ದಾರೆ, ಎಲ್ಲಿ ಏನು ಅಂತಾನೆ ಗೊತ್ತಿಲ್ಲ. ಮೆಂಬರ್ಗಳಿಗೆ ಗೊತ್ತಿಲ್ಲ ಅಂತಂದ್ರೆ ಕಸ ಯಾರು ಎತ್ತಿದ್ರು?
ಅದ್ರಲ್ಲಿ ಒಳ್ಳೆ ಜನ ಆಗೈತಲ್ಲ ಮೇಡಮ್.
ಯಾರು ಏನು ಅಂತ ಸಂಪೂರ್ಣ ಮಾಹಿತಿ ಕೊಡ್ತಾ
ನೀವು ಏನ್ ಗೊತ್ತಾ, ಏನಾದ್ರು ಕೆಲಸ
ಕಸ ಎತ್ತಿ ಎರಡು ವರ್ಷ ಆಗಿದೆ. ಈಗ ಆಯುಧ ಪೂಜೆಗೆ ಎತ್ತಬೇಕು ಅಂತ ಮಾತಾಡ್ತೀವಿ ನಾವು.
ನೀವು
ದಯವಿಟ್ಟು ಸಾಮಾನ್ಯ ಸಭೆಗೆ ಪ್ರವೇಶ ಇಲ್ಲ ನಿಮಗೆ. ನೀವು ಪಿ ಡಿ ಒನ ನೇರವಾಗಿ ಇಲ್ಲ ಅಧ್ಯಕ್ಷರನ್ನ ನೇರವಾಗಿ ಅವರ ಕ್ಯಾಬಿನ್ ಬಂದು ಇಷ್ಟೆಲ್ಲ ಕ್ವಶನ್ಗಳನ್ನ ದಯವಿಟ್ಟು ಅಲ್ಲಿ ಪ್ರಶ್ನೆ ಮಾಡಿ ನಿಮ್ಮ ಉತ್ತರ ತಗೊಳ್ಳಿ. ದಯವಿಟ್ಟು ಗ್ರಾಮ ಸಭೆಯಲ್ಲಿ ನಮ್ಮ ಮಾಧ್ಯಮ
ಪಂಚಾಯತಿ ವತಿನಲ್ಲಿ ಇದೆ, ಮತ್ತೇನಕ್ಕೆ ಇದು ಖರ್ಚಾಗಿದೆ ಅಂತೇಳಿ ಸರ್. ಅದನ್ನೇ ನಾನು ಮತ್ತೆ ಹೇಳಿದ್ರೆ ನೀವು ಅದನ್ನೇ ನೀವು ಲೇಟಾಗಿ ಈಗ ಬಂದಿದ್ದೀರಾ ಅಂತ ಹೇಳಿದ್ರೆ ಮತ್ತೆ ನೀವು ಅದನ್ನ ಇದು ಮಾಡ್ತಾ ಇದ್ದೀರಾ ಸರ್. ನಾನು ಬಂದಿರೋದು ನಾನು ಮಾರ್ಚ್ ಇಪ್ಪತ್ತನೇ ತಾರೀಕು ನಾನು ಬಂದು
ರಂಗಣ್ಣವ್ರೆ, ಇದನ್ನ ನಾನು
ಹಾಗೆ
ಹಳೇದನ್ನ ಸ್ಟಡಿ ಮಾಡ್ತಾನೆ ನೀವು ಬೇಕಾದ್ರೆ ಮೀಟಿಂಗ್ ಬೇಕಾದ್ರೆ
ನಾನು ಮಂಡನೆ ಮಾಡ್ಲೇಬೇಕು. ನಾನು ಇವಾಗ ಪಿ ಡಿ ಒ ಇರೋದ್ರಿಂದ ನಾನು ಮಂಡನೆ ಮಾಡ್ಲೇಬೇಕು. ನಾನು ಬಂದಿರೋದು ಮಾರ್ಚ್ ಕೊನೆಯಲ್ಲಿ.
ಇಂದ ಆಗ್ಬೋದು, ಸೆಕ್ರೆಟರಿಯಿಂದ ಆಗ್ಬೋದು, ತಗೊಂಡು ಅವ್ರ ಮಾಹಿತಿ ತಗೊಂಡು ಇಲ್ಲಿ ಎಲ್ಲರೂ ಜನಗಳು ಏನ್ ಕ್ವಶನ್ ಮಾಡ್ತಾರೆ ಆನ್ಸರ್ ಮಾಡಿ.
ಯಾವ್ದ್ಯಾವ್ದಕ್ಕೆ ಅಮೌಂಟ್ ಎಷ್ಟೆಷ್ಟು ಹೋಗಿದೆ, ಯಾರು ಚೆಕ್ಗಳು ಕೊಟ್ಟಿದ್ದೀವಿ
ಮೇಡಮ್ ದಯವಿಟ್ಟು ಇನ್ನೊಂದು ಮನವಿ ಇಲ್ಲಿ.
ಸಂಪೂರ್ಣ ಮಾಹಿತಿನ ನಾನು ಕೊಡ್ತೀನಿ ಸರ್, ಸಂಪೂರ್ಣ ಮಾಹಿತಿ ಫೈಲ್ ಸಮೇತ ಕೊಡ್ತೀನಿ ನಾನು.
ಓಕೆ ಮೇಡಮ್, ಇನ್ನೊಂದು ಇವಾಗ ನಾನಿಷ್ಟೇ ಮೇಡಮ್ ಹೇಳೋದು, ಈಗ ಏನ್ ಹಳೇದಿದೆ ಗ್ರಾಮ ಠಾಣ, ಆ ಜಾಗಗಳು ನಮ್ಗೆ ಏನಿದೆ ದಯವಿಟ್ಟು ಖಾತೆ ಮಾಡ್ಕೊಡಿ. ನೀವ್ ಹಿಂದೆ ಏನು ಪಿ ನಂಬರ್ ಇನ್ನೊಂದ ಮತ್ತೊಂದ ಮಾಡಿದಿರಲ್ಲ, ಅದಕ್ಕೆ ಏನ್ ಆಕ್ಷನ್ ತಗೋತೀರೋ ಅದನ್ನ ಮುಂದೆ ನೀವು ದಯವಿಟ್ಟು ಸಾರ್ವಜನಿಕವಾಗಿ ತಿಳಿಸ್ಬೇಕು ಅದನ್ನ.
ಓಕೆ ಸರ್, ಆಯ್ತು ಸರ್. ಆ ಹಿಂದೆ ನಾ ಅಲ್ಲ ಸರ್, ನಾನು ಮಾಡಿಲ್ಲ ಸರ್, ಪಿ ನಂಬರ್ ಒಂದು ನಾನು ಮಾಡಿಲ್ಲ.
ಅಲ್ಲ, ಯಾಕೆಂದ್ರೆ.
ಅದು ಟೈಮು ಪ್ರಾವಿಷನ್ ಇರೋದು ಸರ್, ನಮ್ಮ ಪಂಚಾಯತಿನಲ್ಲಿ ಎರಡು ಟೈಮು ಕಸ ತೆಗಿಯಕ್ಕೆ ಪ್ರಾವಿಷನ್ ಇಲ್ಲ.
ಅರ್ಜಿಗಳನ್ನ ಸ್ವೀಕಾರ ಮಾಡೋ ಸಭೆ. ದಯವಿಟ್ಟು ನಾನು ಸದಸ್ಯರಲ್ಲಿ ಮನವಿನೂ ಮಾಡ್ತೀನಿ, ಸಲಹೆಯನ್ನು ಕೊಡ್ತೀನಿ. ಪ್ರತಿ ತಿಂಗಳು ಸಾಮಾನ್ಯ ಸಭೆ ನಡೀತದೆ. ಆ ಸಾಮಾನ್ಯ ಸಭೆಯಲ್ಲಿ ಇಡೀ ದಿನ ಚರ್ಚೆ ಮಾಡೋದಕ್ಕೆ ಅವಕಾಶ ಇರ್ತದೆ, ಅವತ್ತು ಮಾಡಿ. ಇಲ್ವಾ ಪ್ರತಿದಿನ ದಯವಿಟ್ಟು ಸಾಮಾನ್ಯ ಸಭೆಗೆ ಪ್ರವೇಶ ಇಲ್ಲ ನಿಮಗೆ. ನೀವು ಪಿ ಡಿ ಒನ ನೇರವಾಗಿ ಇಲ್ಲ ಅಧ್ಯಕ್ಷರನ್ನ ನೇರವಾಗಿ ಅವರ ಕ್ಯಾಬಿನ್ಗೆ ಬಂದು ಇಷ್ಟೆಲ್ಲ ಕ್ವಶನ್ಗಳನ್ನ ದಯವಿಟ್ಟು ಅಲ್ಲಿ ಪ್ರಶ್ನೆ ಮಾಡಿ ನಿಮ್ಮ ಉತ್ತರ ತೊಗೊಳ್ಳಿ. ದಯವಿಟ್ಟು ಗ್ರಾಮ ಸಭೆಯಲ್ಲಿ ನಮ್ಮ ಮಾಧ್ಯಮ.